ಇವರು ಊರಿನಲ್ಲಿದ್ದಾಗಲೂ ಎಷ್ಟೋ ಸಲ ಪೋಸ್ಟ್ನವನು ಕೂಗುವ ತೊಂದರೆ ತೆಗೆದುಕೊಳ್ಳದೆ ಜಾಲರಿಯ ಸಂದಿಯಿಂದಲೇ ಕಾಗದ ತೋರಿಸೋದಿತ್ತು. ವಸಂತ ತನ್ನ ಹೆಸರಿಗೆ ಬಂದಿದ್ದ ಒಂದು ಕಾಗದ ಎತ್ಕೊಂಡು ತನ್ನ ರೂಮಿಗೆ ಓಡಿದ್ಲು. ಆತುರ, ಕಾತುರ, ನಿರೀಕ್ಷೆ ಎಲ್ಲವೂ ಅವಳ ಜೊತೆಗಿದ್ದವು. ಕೇವಲ ಒಂದೇ ಕ್ಷಣ ಕಾಗದ ಓದಿದ ಮೇಲೆ ಯಾವುದೂ ಉಳಿಯಲಿಲ್ಲ. ಕಾಗದ ಕೈಯಿಂದ ಜಾರಿತು. ಯಾಂತ್ರಿಕವಾಗಿ ತಿಂಗಳಿಗೊಮ್ಮೆ ಬರುವ ನೀರಸ ಪತ್ರ. ಅದೇ ವಿಷಯ, ಅದೇ ಒಗಟು. ಹೇಳುವ ರೀತಿಯಲ್ಲಿ ಸ್ವಲ್ಪ ಬದಲಾವಣೆ ಇರ್ಬೋದು, ಆದರೆ ಸಾರಾಂಶ ಅಷ್ಟೇ. ವಸಂತ ಕೇಳುತ್ತಿರುತ್ತಿದ್ದ ಅನೇಕ ಪ್ರಶ್ನೆಗಳಲ್ಲಿ ಒಂದಕ್ಕೂ ಉತ್ತರವಿಲ್ಲ. ಕಾಗದ ಕೈಗೆ ತೆಗೆದುಕೊಂಡಾಗ ಇದ್ದ ಉತ್ಸಾಹ ಓದಿದ ಮೇಲೆ ಸಕ್ಕರೆಯ ಮೇಲೆ ನೀರು ಬಿದ್ದಂತೆ ಕರಗಿ ಹೋಗಿತು. ಯಾವಾಗ ಬರ್ತೀರಿ, ಈಗಲಾದರೂ ಬರುವ ಯೋಚನೆ ಮಾಡಿ ಎಂದೆಲ್ಲ ಬರೆದಿದ್ದ ಅವಳ ಕರೆಗೆ ಯಾವ ಪ್ರತಿಕ್ರಿಯೆಯೂ ಇಲ್ಲ. ಕೊನೆಗೆ ಈಗ ಬಿಡುವಿಲ್ಲ ಎಂದು ಬರೆದಿದ್ದರೂ ಅವಳಿಗೆ ಎಷ್ಟು ಸಮಾಧಾನವಿರ್ತಿತ್ತು. ಇವರು ನನ್ನ ಕಾಗದ ಓದಿರುವವರೇ ಎಂದು ವಸಂತ ಅನುಮಾನಿಸಿದ್ದು ಉಂಟು. ಅಳಿಯಂದ್ರು ಏನಂತಾರೆ? ಆರೋಗ್ಯವಷ್ಟೇ. ವಸಂತ ಹೊರಗೆ ಬಂದ ಕೂಡಲೇ ವಿಮಲ ಕುತೂಹಲದಿಂದ ಕೇಳಿದ್ಲು. ಅದು ಪ್ರತಿ ಸಲ ಕಾಗದ ಬಂದಾಗಲೂ ಕೇಳುವ ಮಾಮೂಲು ಪ್ರಶ್ನೆ. ಅದೇ ಪ್ರಶ್ನೆ, ಅದೇ ಚುಟುಕು ಉತ್ತರ. ಮನೆ ಸಿಕ್ಕಿದೆಯೇ ಎಂದು ಕೇಳುವ ಆತುರ ವಿಮಳಾಳಿಗೆ. ಆದರೂ ಆ ಪ್ರಶ್ನೆ ಕೇಳಿದ್ರೆ ವಸಂತ ಏನಂದ್ಕೊಳ್ಳುವಳೋ? ತಾನು ಇರೋದು ಇವರಿಗೆ ಭಾರ ಎಂದ್ಕೊಂಡ್ರೆ? ಪ್ರಶ್ನೆ ನಾಲಿಗೆ ತುದಿಯವರೆಗೂ ಬಂದದ್ದು ಅಲ್ಲೇ ನಿಂತಿತು. ಒಟ್ನಲ್ಲಿ ಆತುರದಿಂದ ನಿರೀಕ್ಷಿಸುತ್ತಿದ್ದ ಪತ್ರ ಬಂದಾಗ ವಸಂತಾಳಿಗೆ ಸಮಾಧಾನಕ್ಕಿಂತ ಅತೃಪ್ತಿಯೇ ಸಿಗುತ್ತಿದ್ದುದು. ನಿರಾಶೆ ನೂರು ನಾಲಿಗೆ ಚಾಚಿ ಹೃದಯದಲ್ಲಿ ಅಶಾಂತಿ ಎಬ್ಬಿಸಿದ್ರೂ ಅದನ್ನೆಲ್ಲ ಯಾರಲ್ಲಿ ಹೇಳೋದು? ದುಃಖದಿಂದ ಕಂಗೆಟ್ಟು ದಿಕ್ಕು ತೋರದಾಗ ಮೊದಲು ನೆನಪಿನ ಸುಳಿಯಲ್ಲಿ ಬರುತ್ತಿದ್ದುದು ತಾಯಿಯ ಸೌಮ್ಯ ಮುಖ. ಆ ಪ್ರೀತಿ ಸಹಾನುಭೂತಿಗಳ ಪ್ರವಾಹದಲ್ಲಿ ಬೇಕಾದುದನ್ನು ತೇಲಿ ಬಿಡಬಹುದು. ಅಲ್ಲಿ ಮುಳ್ಳಾಗುವ ಭಯವಿಲ್ಲ. ಆ ತಾಯಿ ಈಗ ಇದ್ದಿದ್ರೆ? ದೀರ್ಘವಾದ ರೋಗದಿಂದ ನರಳುತ್ತಿದ್ದ ಅವರಿಗೆ ತಾವು ಗುಣ ಹೊಂದಿ ಮೊದಲಿನಂತೆ ಆಗಬೇಕು ಎನ್ನುವ ಆಸೆಗಿಂತ ಹಾಸಿಗೆಯಲ್ಲಿ ಮಲಗಿರುವಾಗಲೇ ಮಗಳ ಮದುವೆ ನೋಡಬೇಕೆಂಬ ಹಂಬಲ. ತಾವು ಬದುಕೋದಿಲ್ಲವೆಂದು ಎಂದೋ ತೀರ್ಮಾನಿಸಿಕೊಂಡು ಸಾವಿಗೆ ಆಹ್ವಾನ ಕೊಟ್ಟಿದ್ರು. ಒಬ್ಬಳೆ ಮಗಳು, ಅವಳ ಮದುವೆ ನೋಡಬೇಡವೆ? ನಾನ್ಯಾಕೆ ಒಬ್ಬಳೆ ಮಗಳಾಗಿ ಹುಟ್ಟಿದೆ? ನನ್ನ ಬೆನ್ನಲ್ಲಿ ಮತ್ತೆ ಐದಾರು ಜನ ಹೆಣ್ಮಕ್ಳಿದ್ದಿದ್ರೆ ಎಷ್ಟು ಸೊಗಸಿತ್ತು. ಆಗ ಅವಸರದಲ್ಲಿ ಈ ಮದುವೆ ಏಳುತ್ತಿರಲಿಲ್ವೇನೋ? ವಸಂತ ಹಾಗೆ ಎಷ್ಟು ಸಲ ಯೋಚಿಸೋದುಂಟು. ತಾಯಿ ತಮ್ಮ ಆಸೆಯನ್ನು ತೀರಿಸ್ಕೊಂಡ್ರು. ಕಣ್ತುಂಬ ಮದುಮಕ್ಕಳನ್ನು ನೋಡಿದ್ರು. ಹೋ, ಎಂತಹ ಲಕ್ಷಣವಾದ ಹುಡುಗ! ಇಡೀ ಚಪ್ಪರದಲ್ಲಿ ಇದ್ದವರೆಲ್ಲ ಅವನನ್ನು ಕೊಂಡಾಡಿದ್ರು. ತಾಯಿಯ ಹೃದಯ ಧನ್ಯತೆಯಿಂದ ಬಿರಿಯುವಂತಾಯಿತು.
ಕನ್ಯಾದಾನದ ದೊಡ್ಡ ಹೊರೆಯನ್ನು ಇಳಿಸಿ ಮುಂದಿನ ಜವಾಬ್ದಾರಿಯನ್ನು ಸೊಸೆ ಹೆಗಲಿಗೆ ಜಾರಿಸಿ ಕಣ್ಮುಚ್ಚಿದ್ರು ಅವರು. ಹಿರಿಯ ಸೊಸೆಯಾಗಿ ಮನೆ ತುಂಬಿದ ವಿಮಲ ಆ ಹೊಣೆಯನ್ನು ಸಂತೋಷದಿಂದಲೇ ಹೊತ್ತು ವಸಂತಾಳನ್ನು ಪ್ರೀತಿಯಿಂದಲೇ ನಡೆಸಿಕೊಂಡಿದ್ಲು. ಆದರೂ ತನ್ನ ಅಳಲನ್ನೆಲ್ಲ ಅವಳ ಮುಂದೆ ತೋಡ್ಕೊಳ್ಳೋದು ಸಾಧ್ಯವಾಗಿರಲಿಲ್ಲ. ಆಸೆ, ನಿರೀಕ್ಷೆ, ಭರವಸೆ ಇವುಗಳಲ್ಲಿ ವರ್ಷಗಳು ಉರುಳಿವು. ಒಂದೊಂದು ಸಮಯದಲ್ಲಿ ಬೇಸರ ಬೃಹದಾಕಾರ ತಾಳಿ ಎದುರಿಗೆ ನಿಂತರೂ ಉಳಿದ ಸಮಯವನ್ನು ಗೆಲುವಿನ ನಗೆ ಮಾತಿನಿಂದ ಚಟುವಟಿಕೆಯಿಂದಲೇ ಕಳೆಯುತ್ತಿದ್ಲು. ಆದರೂ ಅತ್ತಿಗೆಯೊಡನೆ ಮದುವೆಗೆ ಹೋಗಿ ಬಂದಾಗಿನಿಂದ ಅವಳ ಬಾಳಿನಲ್ಲಿ ಅತೃಪ್ತಿ ತಲೆ ಹಾಕಿದೆ. ಅವಳ ಗೆಲುವನ್ನೆಲ್ಲ ಓಡಿಸಿ ತನ್ನ ಸ್ಥಾನ ಭದ್ರಪಡಿಸಿಕೊಂಡಿದೆ. ವಸಂತ ಉಂಗುರ ತೆಗೆದು ಪೆಟ್ಟಿಗೆಗೆ ಹಾಕಿದ್ಲು. ಅದನ್ನು ತೆಗೆಯುವಾಗಲೆಲ್ಲ ಗಿರೀಶನ ನೆನಪು ಅನಿವಾರ್ಯವಾಗಿ ಎದುರಿಗೆ ನಿಲ್ಲುತ್ತಿತ್ತು. ಕುಡಿ ಮೀಸೆಯು ಹೊಳಪು ಕಣ್ಣಿನ ನಗೆ ಮೊಗದ ತರುಣ ಅಂದೇಕೆ ಹಾಗೆ ನಡುಗಿದ? ಯಾವ ಕನಸು ಕಂಡಿದ್ದು ಅವನು? ನನಗೆ ಮದುವೆ ಆಗಿದೆ ಎಂಬ ಮಾತು ಕಿವಿಗೆ ಬಿದ್ದ ಕೂಡಲೇ ಬೆಚ್ಚಿ ಕಂಗೆಟ್ಟು ದೂರ ಸರಿದಿದ್ದನಲ್ಲ. ತನ್ನದೇ ತಪ್ಪು. ಲೆಕ್ಕವಿಲ್ಲದಷ್ಟು ಸಲ ವಸಂತ ತನ್ನನ್ನೇ ನಿಂದಿಸ್ಕೊಂಡ್ಳು. ಮದುವೆಯಾದ ಹೆಣ್ಣಿನ ಶ್ರೀರಕ್ಷೆ ಕರಿಮಣಿ. ಅದು ಕಿತ್ತು ಹೋಯಿತೆಂದು ಹೊಸದಾಗಿ ಮಾಡಿಸಲು ಕೊಟ್ಟಿದ್ದು ಇವರು ಮದುವೆಗೆ ಹೊರಡೋವರೆಗೂ ಬಂದಿರಲಿಲ್ಲ. ಹೋಗ್ಲಿ ಬಿಡು ಎಂದಿದ್ಲು ವಿಮಲ. ಆದರೆ ಅದರಿಂದ ಎಂತಹ ಪರಿಸ್ಥಿತಿ ಒದಗಿತ್ತು? ಹೊಸದಾಗಿ ಪರಿಚಯ ಆದವರಿಗೆಲ್ಲ ಇವಳು ಅವಿವಾಹಿತೆ ಎನಿಸದಿರಬಹುದು. ಬೇರೆಯವರ ವಿಚಾರ ಮರೆತರೂ ಗಿರೀಶ್ ಹಾಗೆ ಭಾವಿಸಿದ್ದಿರಬಹುದು. ಅವಳು ಇದ್ದ ಕಡೆ ಅವಳನ್ನು ಹಿಂಬಾಲಿಸುತ್ತಿದ್ದ. ಅವನ ನೋಟ ಅರ್ಥವಾಗತೊಡಗಿತು. ಓ, ಆ ದಿನಗಳು ಅದೆಷ್ಟು ಸಂತಸದಿಂದ ಕಳೆದಿತ್ತು. ಉಂಗುರ ಯಾಕೆ ಹಾಕಿಲ್ಲ? ಕೈ ಬೋಳಾಗಿ ಕಾಣ್ತಿದೆ, ವಿಮಲ ಒಂದು ದಿನ ಕೇಳಿದ್ಲು. ನನಗೆ ಅದನ್ನು ಸದಾ ಹಾಕೊಳ್ಳೋಕೆ ಭಯ. ಎಣ್ಣೆ ಹಚ್ಚುವಾಗಲೆಲ್ಲ ಬೆರಳಿನಿಂದ ತೆಗೆಯಲೇಬೇಕು. ಒಂದು ಸಲ ಕಳೆದುಕೊಂಡು ಅನುಭವ ಆಗಿದೆಯಲ್ಲ. ಅದು ಸರಿಯೇ. ಗಿರೀಶನ ಕೈಗೆ ಸಿಗುವ ಹೊತ್ತಿಗೆ ಹಿಂದಕ್ಕೆ ಬಂತು. ಬೇರೆ ಯಾರಿಗಾದರೂ ಸಿಕ್ಕಿದ್ರೆ ಸದ್ದಿಲ್ಲದೆ ತಾವೇ ಇಟ್ಕೊಳ್ಳೋರು. ಗಿರೀಶ್ ಚಿನ್ನದಂಥ ಹುಡುಗ. ಅವರು ನಿಮಗೆ ಬಳಗವೇ? ಕುತೂಹಲ ವಸಂತಾಳಿಂದ ಪ್ರಶ್ನೆ ಕೇಳಿಸಿತು. ನಮ್ಮ ಅಮ್ಮನಿಗೆ ಏನೋ ದೂರದ ಸಂಬಂಧ. ಬಳಗಕ್ಕಿಂತ ಹೆಚ್ಚಾಗಿ ಮೊದಲಿನಿಂದಲೂ ಸಲಿಗೆ. ಮೊದಲೆಲ್ಲ ಓದುವ ನೆಪದಲ್ಲಿ ಹೊರಗಿದ್ದ. ಈಗ ತಾನೇ ಊರಿಗೆ ಬಂದಿದ್ದಾನೆ. ವಸಂತ ಗಂಡನ ಕಾಗದಕ್ಕೆ ಉತ್ತರ ಕೊಡಲಿಲ್ಲ. ಕಾಗದದ ವಿಚಾರ.
ನೆನಪಿಸಿಕೊಂಡಾಗಲೆಲ್ಲ ಹೃದಯದಲ್ಲಿ ನೋವಿನ ತಂತಿಯನ್ನು ಮೀಟಿದಂತೆ ಅನುಭವ. ಬರೆದ್ರಾಯ್ತು ಎಂದ್ಕೊಂಡು ಇಂದು ನಾಳೆ ಎನ್ನುತ್ತಾ ದಿನ ತಳ್ಳಿದ್ಲು. ಹಾಗೆ ಒಂದು ತಿಂಗಳು ತಳ್ಳಿತು. ಮುಂಬೈಯಿಂದ ಕಾಗದ ಬಂತು. ಸುಬ್ಬಣ್ಣ ಕಾಗದವನ್ನು ಹಿಂತಿರುಗಿಸಿ ನೋಡಿದ್ರು. ಅಳಿಯನ ಹಸ್ತಾಕ್ಷರ, ಮುಂಬಯಿಯ ಮುದ್ರೆ. ಮಗಳನ್ನು ಕೂಗಿ ವಸಂತ ಕಾಗದ ತಗೋ ಎಂದರು. ವಸಂತ ಯಾಂತ್ರಿಕವಾಗಿ ಕೈ ನೀಡಿ ಕಾಗದ ತೆಗೆದುಕೊಂಡು ನಿಧಾನವಾಗಿ ಒಳಗೆ ಹೋದ್ಲು. ಮುಖದಲ್ಲಿ ನಗು ಅರಳಲಿಲ್ಲ, ಉತ್ಸಾಹದ ರೇಖೆ ಮಿನುಗಲಿಲ್ಲ. ಸುಬ್ಬಣ್ಣ ಪೆಚ್ಚಾದ್ರು. ಒಳಗೆ ಕೊರೆಯುತ್ತಿದ್ದ ಯೋಚನೆ ಹೊರಗೆ ಇಣುಕಿತು. ಅದನ್ನು ಹಿಂದೆ ತಳ್ಳುವಂತಿಲ್ಲ. ಹುಡುಗಿ ಬರಿಯ ಕಾಗದ ಓದುತ್ತಾ ಎಷ್ಟು ದಿನ ಇರಲು ಸಾಧ್ಯ? ಅಲ್ಲದೆ ಬೀಗರ ಮನೆಗೆ ಮದುವೆಗೆ ಹೋಗಿದ್ದಾಗ ಆ ಗಲಾಟೆಯಲ್ಲೂ ಒಂದು 5 ನಿಮಿಷ ಬಿಡುವು ಮಾಡಿಕೊಂಡು ಬೀಗರು ವಸಂತಾಳ ಬಗ್ಗೆ ಮಾತನಾಡಿದ್ರು. ಇನ್ನು ಉದಾಸೀನ ಮಾಡುವಂತಿಲ್ಲ. ಈ ದಿನ ಮಹೇಶ್ ಬಂದ ಮೇಲೆ ಮಾತನಾಡಿ ಅವನ ಅಭಿಪ್ರಾಯವನ್ನು ತಿಳಿಬೇಕು. ಯಾವುದಕ್ಕೂ ದುಡುಕಬಾರ್ದು ಎಂದು ಹುಡುಗಿಯ ಜೀವನದಲ್ಲಿ ಸುಖವೆಲ್ಲ ಅಡಕವಾಗಿದೆ. ಮಹೇಶ್ ಆಫೀಸ್ನಿಂದ ಬರುವ ವೇಳೆಗೆ ರಾಜು ಬೀದಿಯಲ್ಲಿ ಆಡುತ್ತಿದ್ದವನು ತಂದೆಯನ್ನು ನೋಡಿ ಓಡಿ ಬಂದ. ಮಗನ ಕೈ ಹಿಡ್ಕೊಂಡೇ ಒಳಗೆ ಬರುತ್ತಾ, ವಸಂತ, ಇವತ್ತು ಹೊಟ್ಟೆ ಪೂರ ಹಸಿದ್ಬಿಟ್ಟಿದೆ, ತಿಂಡಿ ಏನು ಕೊಡ್ತೀಯಮ್ಮ ಎಂದು ಕೂಗಿದ. ಒಳಗೆ ಅತ್ತಿಗೆಯ ಜೊತೆಗೆ ಕೆಲಸ ಮಾಡುತ್ತಿದ್ದ ವಸಂತ ಅಣ್ಣನ ಧ್ವನಿ ಕೇಳಿ ಓಡಿ ಬಂದ್ಲು. ನೀವೇ ಊಹಿಸಿ ತಿಂಡಿ ಏನಿರ್ಬೋದು ಎಂದ್ಲು ನಗುತ್ತಾ. ನೀವು ಮಾಡಿರೋದು ನನಗೆ ಹೇಗೆ ಗೊತ್ತು? ಸ್ವಲ್ಪ ಬುದ್ಧಿ ಓಡಿಸಿದ್ರೆ ತಿಳಿಯುತ್ತೆ. ಬೆಳಗಿನಿಂದ ಓಡಿ ಓಡಿ ಬುದ್ಧಿಗೆ ಸುಸ್ತಾಗಿದೆ, ಅದು ವಿಶ್ರಾಂತಿ ಬಯಸ್ತಾ ಇದೆ. ನಿಮಗೆ ಬಹಳ ಇಷ್ಟವಾದದ್ದು ಈಗಲಾದರೂ ಹೇಳಿ. ನನಗೆ ಇಷ್ಟವಿಲ್ಲದ ತಿಂಡಿಯೇ ಇಲ್ಲ. ನಿಮ್ಮ ಅತ್ತಿಗೆ ತನಗೆ ಪ್ರಿಯವಾದದ್ದನ್ನು ಮಾಡಿದ್ರೆ ಅದನ್ನು ನನಗೆ ಇಷ್ಟವಾದದ್ದು ಅಂತ ಸಾರಿ ಬಿಡ್ತಾಳೆ. ನೀವೆಲ್ಲ ಅದನ್ನೇ ನಂಬ್ಕೊಂಡು ನನ್ನ ತಲೆಗೆ ಕಟ್ಟೋಕೆ ಬರ್ತೀರಿ. ವಿಮಲಕ್ಕ ಕೇಳಿದ್ರಾ? ಅಣ್ಣ ನಿಮಗೆ ಸರ್ಟಿಫಿಕೇಟ್ ಕೊಡ್ತಿದ್ದಾರೆ. ಲೇ, ಗಟ್ಟಿಯಾಗಿ ಕೂಗ್ಬೇಡ್ವೆ, ಆಮೇಲೆ ನಿನ್ನ ಅತ್ತಿಗೆಗೆ ಕೇಳಿಸಿದ್ರೆ ಜಗಳಕ್ಕೆ ನಿಂತು ಬಿಡ್ತಾಳೆ. ಓ, ನನಗೆಲ್ಲ ಗೊತ್ತು, ನೀವು ಅವರಿಗೆ ಹೆದರೋದು ಅಷ್ಟರಲ್ಲೇ ಇದೆ. ವಿಮಲಕ್ಕ ಆಗುವ ಹೊತ್ತಿಗೆ ನಿಮ್ಮ ಸಿಟ್ಟು, ಕೋಪ, ಸಂಗೀತದ ಹುಚ್ಚು ಎಲ್ಲ ತಡೆದುಕೊಂಡಿದ್ದು. ಓಹೋ, ಸಾಕು ಸಾಕು, ಈಗೇನು ತಿಂಡಿ ಕೊಡ್ತೀಯೋ ಅಥವಾ ನಿಮ್ಮ ವಿಮಲಕ್ಕನ ಗುಣಗಾನ ಕೇಳಿ ಅದರಲ್ಲೇ ಹೊಟ್ಟೆ ತುಂಬಿಸ್ಕೊಳ್ಬೇಕು? ಅಂದಹಾಗೆ ನೀನು ಸಂಗೀತ ಅಂದಮೇಲೆ ನೆನಪಾಯಿತು, ಇವತ್ತು ರಾಮ ಮಂದಿರದಲ್ಲಿ ಸೊಗಸಾದ ಸಂಗೀತ ಇದೆ. ಸೆಕ್ರೆಟ್ರಿ ಅನ್ನಿಸ್ಕೊಂಡು ನಾನೇ ಸರಿಯಾದ ಹೊತ್ತಿಗೆ ಹೋಗದಿದ್ರೆ? ತಿಂಡಿ ಸಿದ್ಧವಾಗಿದೆ, ಈ ಕ್ಷಣದಲ್ಲೇ ತರ್ತೀನಿ. ವಸಂತ ಒಳಕ್ಕೆ ಹಾರಿದವಳು ಮರುಕ್ಷಣದಲ್ಲಿ ತಟ್ಟೆಯಲ್ಲಿ ಉಬ್ಬಿದ ಪೂರಿಗಳನ್ನು ಇನ್ನೊಂದು ತಟ್ಟೆಯಲ್ಲಿ ಪಲ್ಯವನ್ನು ಇಟ್ಕೊಂಡು ತಂದ್ಲು.
ಇದು ನನಗಿಷ್ಟವಾದ ತಿಂಡಿ. ನೀವೇ ಎಷ್ಟು ಸಲ ಹೇಳಿದ್ದೀರಿ. ಹೌದು, ಹೇಳಿದ್ದುಂಟು. ಆದರೆ ಮನೆಯಲ್ಲಿರುವಾಗ ತಿನ್ನುವ ತಿಂಡಿ ಇದು. ಈರುಳ್ಳಿ ಆಲೂಗೆಡ್ಡೆ ಪಲ್ಯ ತಿನ್ಬಿಟ್ರೆ ಹೊರಗೋದ್ರೆ ಆಯಿತು, ಬಾಯಿ ಬಿಟ್ಟರೆ ವಾಸನೆ. ಹತ್ತಿರ ಕುಳಿತವರ ಗತಿ ಏನು? ಸಂಗೀತ ಕೇಳೋದು ಬೇಡವೆಂದುಕೊಂಡು ಹೊರಗೆ ಹೋದಾರು. ತಿಂಡಿ ತಿಂದಮೇಲೆ ಹಲ್ಲು ಉಜ್ಜಿದ್ರೆ ಆಯಿತು, ಬಾಯಿಗೆ ಒಂದು ಲವಂಗ ಹಾಕೊಂಡ್ರೆ ಯಾವ ವಾಸನೆಯೂ ಬರಲ್ಲ. ವಸಂತ ಪರಿಹಾರ ಸೂಚಿಸಿದ್ಲು. ನೋಡು, ಅದೆಲ್ಲ ಬೇಡ, ಈ ಪಲ್ಯ ತೆಗೆದಿಡು, ಈಗ ಬರೀ ಪೂರಿ ಸಾಕು. ಪಲ್ಯ ಮಿಕ್ರೆ ಇಟ್ಟಿರಿ, ರಾತ್ರಿ ಊಟದ ಜೊತೆ ತಿಂದ್ರಾಯ್ತು. ಎಲ್ಲಿ ಬೇಗ ಕಾಫಿ ಬರಲಿ. ಮಹೇಶ್ ಪೂರಿಯನ್ನು ತಿಂದು ಶಾಸ್ತ್ರ ಮಾಡಿ ನಿಂತ್ಕೊಂಡೆ ಕಾಫಿ ಸುರಿದುಕೊಂಡು ಹೊರಟ. ಎರಡು ಹೆಜ್ಜೆ ಮುಂದೆ ಇಟ್ಟವನು ಏನೋ ಜ್ಞಾಪಿಸಿಕೊಂಡಂತೆ ಥಟ್ಟನೆ ಹಿಂದಕ್ಕೆ ಬಂದ. ಆ ವೇಳೆಗೆ ವಿಮಲ ಕಾಲ ಬತ್ತಿನ ಪಂಚೆಯನ್ನು ವಲ್ಲಿಯನ್ನು ಹಿಡ್ಕೊಂಡು ಎದುರಿಗೆ ಬಂದ್ಲು. ನೀವೆಲ್ಲ ಕೆಲಸಕ್ಕೆ ಬಾರದವರು. ನಾನು ಯಾವುದೋ ಜ್ಞಾನದಲ್ಲಿ ಆಫೀಸಿನ ಬಟ್ಟೆಯಲ್ಲೇ ಹೊರಟ್ರೆ ಯಾರಾದರೂ ನಾನು ಹೋಗೋದು ಸಂಗೀತಕ್ಕೆ ಎಂದು ಜ್ಞಾಪಿಸಬಾರ್ದೆ, ಮಹೇಶ್ ಹಾರಾಡಿದ. ಅದಕ್ಕೆ ನಿಮ್ಮ ಪಂಚೆ ಶಲ್ಯ ತರೋದ್ರಲ್ಲಿ ಹೊರಟ್ಬಿಟ್ರೆ ನಾನೇನು ಮಾಡಲಿ, ವಿಮಲಾ ಹೇಳಿದ್ಲು. ಮಹೇಶ್ ಒಳಗೆ ಬಂದವನು ಮುಖ ತೊಳೆದು ಬಟ್ಟೆ ಬದಲಾಯಿಸಿದ. ವಲ್ಲಿಯನ್ನು ಕತ್ತಿನ ಸುತ್ತ ಹಾಕಿಕೊಳ್ಳುತ್ತಾ ಹೊರಗೆ ಬಂದಾಗ ಸುಬ್ಬಣ್ಣ ತಮ್ಮ ರೂಮಿನಿಂದ ಹೊರಗೆ ಬಂದು, ಮಹೇಶ್, ನಿನಗೆ ಬಿಡುವಿದೆಯೇ? ನಿನ್ನೊಡನೆ ಮಾತನಾಡೋದಿತ್ತು ಎಂದರು. ಮಹೇಶ್ ಗಡಿಯಾರ ನೋಡಿಕೊಂಡು, ಈಗ ಸಂಗೀತಕ್ಕೆ ಹೊರಟಿದ್ದೇನೆ, ಹೊತ್ತಾಗಿದೆ, ರಾತ್ರಿ ಮಾತನಾಡಿದ್ರೆ ಆಗದೆ ಎಂದ. ಆಗ ಸುಬ್ಬಣ್ಣ ಅವನ ಪಂಚೆ ವಲ್ಲಿಗಳಿಂದ ಅಲಂಕೃತನಾಗಿದ್ದನ್ನು ಮೊದಲ ಬಾರಿಗೆ ಗಮನಿಸಿ, ಹೋ, ಸಂಗೀತಕ್ಕೆ ಹೊರಟಿದ್ದೀಯಾ? ಹೋಗ್ಬಾಪ್ಪ, ರಾತ್ರಿ ನಿಧಾನವಾಗಿ ಮಾತನಾಡೋಣ ಎಂದರು. ಮಹೇಶ್ ರಾತ್ರಿ ಮನೆಗೆ ಬಂದಾಗ 10:30 ಗಂಟೆ. ದೀಪ ಇರಲಿಲ್ಲ. ಅಪ್ಪ ಊಟ ಮಾಡಿದ್ರಾ? ಮಲಗಿರುವಂತಿದೆ, ಮಹೇಶ್ ಕೇಳಿದ. 8 ಗಂಟೆಗೆ ಎಲ್ಲರದು ಊಟ ಆಯಿತು, ನಾನು ಒಬ್ಬಳೇ ಬಾಕಿ. 2 ತಟ್ಟೆಗಳಿಗೂ ಬಡಿಸುತ್ತಾ ವಿಮಲಾ ಹೇಳಿದ್ಲು. ನೀನು ಮಾಡಬೇಕಿತ್ತು, ನನಗಾಗಿ ಕಾಯಬೇಡ ಅಂತ ಎಷ್ಟು ಸಲ ಹೇಳಿದ್ದೇನೆ. ನನಗಂತೂ ಸಂಗೀತದ ಹುಚ್ಚು, ನಿಮಗಾಗಿ ಕಾದು ನಿಮ್ಮೊಡನೆ ಊಟ ಮಾಡುವ ಹುಚ್ಚು ನನಗೆ. ಒಬ್ಬೊಬ್ಬರ ಹುಚ್ಚು ಒಂದೊಂದು ತರಹದ್ದು. ಅಂತೂ ಒಟ್ಟಿನಲ್ಲಿ ಪ್ರಪಂಚವೇ ಒಂದು ಹುಚ್ಚರ ಸಂತೆ ಅಲ್ವೇ? ನನ್ನದು ನಾನು ಹೇಳ್ದೆ, ಪ್ರಪಂಚದ ವಿಚಾರ ನನಗೆ ಗೊತ್ತಿಲ್ಲ, ತಿಳಿದುಕೊಳ್ಳುವ ಕುತೂಹಲವೂ ಇಲ್ಲ. ಹೋಗ್ಲಿ ಬಿಡಿ, ಸಂಗೀತ ಹೇಗಿತ್ತು? ಅದ್ಭುತವಾಗಿತ್ತು. ಹೊತ್ತು ಹುರುಳಿದ್ದೆ ಗೊತ್ತಾಗಲಿಲ್ಲ. ಮಂಗಳ ಹಾಡಿದಾಗ ಎಚ್ಚೆತ್ತು ಗಡಿಯಾರ ನೋಡಿಕೊಂಡ್ರು ಜನ.
ಅಲ್ಲಿ ಬರೋರೆಲ್ಲ ಸಂಗೀತ ಪ್ರೇಮಿಗಳು. ಒಳ್ಳೆಯ ಸಂಗೀತ ಕೇಳುವಾಗ ಮೈ ಮರೆತರೆ ಆಶ್ಚರ್ಯವಿಲ್ಲ. ನಿಜ ನಿಜ, ಆಶ್ಚರ್ಯ ಪಡುವ ವಿಷಯ ಬೇರೆ ಇದೆ. ಏನು? ತುತ್ತು ಬಾಯಿಗಿಡುತ್ತಾ ಹುಬ್ಬೇರಿಸಿದ್ಲು ವಿಮಲ. ನಾನು ನಿನ್ನನ್ನು ಮದುವೆಯಾದದ್ದು ಋಣಾನುಬಂಧವಿತ್ತು, ಆಯಿತು. ಅದರಲ್ಲಿ ಆಶ್ಚರ್ಯ ಪಡೋದಕ್ಕೇನಿದೆ? ನೋಡು, ನನಗೆ ಸಂಗೀತವೆಂದರೆ ಪ್ರಾಣ. ನಿನಗೆ ಸಂಗೀತದ ಗಂಧವೇ ಇಲ್ಲ. ಹೊರಗಡೆ ಎಷ್ಟು ಕೇಳಿದ್ರೂ ಮನೆಯಲ್ಲಿ ಬೇಕೆನಿಸಿದಾಗ ಹಾಡುವವರಿದ್ದಿದ್ರೆ ಎಷ್ಟು ಚೆನ್ನ. ರೇಡಿಯೋ ಇದೆಯಲ್ಲ, ಮನೆಯಲ್ಲಿರುವಾಗ ಅದರ ಮುಂದೆ ಕೂತಿರ್ತೀರಿ. ಇದೆ ಇದೆ, ಎಲ್ಲ ಇದೆ. ಆದರೆ ಮನೆಯಲ್ಲಿ ಮನದನ್ನೇ ಮನ ತುಂಬಿ ಹಾಡಿದ್ರೆ ಇರೋ ಸೊಗಸು ಅದಕ್ಕೆಲ್ಲಿ ಬರಬೇಕು? ಸಂಗೀತ ಬರೋಳನ್ನೇ ಮದುವೆ ಆಗ್ಬೋದಿತ್ತು. ಆಗ ನನಗೂ ಸದಾ ಈ ಸಂಗೀತದ ವಿಷಯ ಕೇಳೋದು ತಪ್ತಿತ್ತು. ವಿಮಲ ಸಿಡ್ಕುದ್ಲು. ನೋಡಿದ್ಯಾ, ಆಗಲೇ ನಿನಗೆ ಸಿಟ್ಟು ಬಂತು. ನಿನ್ನ ನೋಡೋದಕ್ಕೆ ಬಂದಾಗ ಹುಡುಗಿಗೆ ಸಂಗೀತ ಕಲಿಸಿದ್ದೀರಾ ಎಂದು ನಮ್ಮಮ್ಮ ಕೇಳಲಿಲ್ವೇ? ಇಲ್ವಂತೆ. ನಾನಂತೂ ನೋಡಿದ ಕೂಡಲೇ ಹಳ್ಳಕ್ಕೆ ಬಿದ್ದೆ. ಯಾಕೆ ಹಾಗಾಯ್ತು? ನಿಧಾನವಾಗಿ ರಾತ್ರಿಯೆಲ್ಲ ಯೋಚನೆ ಮಾಡಿ ವಿಮಲ ನಗುತ್ತಾ ಎದ್ದು ಕೈ ತೊಳೆಯಲು ಹೋದ್ಲು. ಅವಳ ಮುನಿಸು ಮಾಯವಾಗಿತ್ತು. ಮಗನೊಡನೆ ಮಾತನಾಡಬೇಕೆಂದು ಸುಬ್ಬಣ್ಣ ಮಾರನೇ ದಿನ ಕಾದು ಕುಳಿತಿದ್ರು. ಆ ದಿನ ಮಹೇಶನು ಮನೆಗೆ ಬೇಗ ಬಂದ. ಊಟವಾದ ಕೂಡಲೇ ತಂದೆ ಮಗ ಮಹಡಿ ಹತ್ತಿ ಬಾಲ್ಕನಿಯಲ್ಲಿ ಹಾಕಿದ್ದ ಬೆತ್ತದ ಕುರ್ಚಿಯಲ್ಲಿ ಕುಳಿತರು. ಮಾತು ಹೇಗೆ ಆರಂಭಿಸೋದು? ಸುಬ್ಬಣ್ಣ ಆಕಾಶವನ್ನು ದಿಟ್ಟಿಸಿದ್ರು. ಅರ್ಧ ಮುಕ್ಕಾಗಿದ್ದ ಚಂದ್ರ ಮೋಡಗಳೊಡನೆ ಚೆಲ್ಲಾಟವಾಡುತ್ತಿದ್ದ. ಗಿಡಗಳನ್ನು ಸುತ್ತಿ ಬಂದ ತಂಗಾಳಿ ರೊಯ್ಯನೆ ಕೆನ್ನೆಗೆ ಬಡಿಯಿತು. ನನಗೆ ವಸಂತಾಳದೆ ಯೋಚನೆಯಾಗಿದೆ. ನಿಮ್ಮಮ್ಮ ಏನೋ ಪುಣ್ಯವಂತೆ, ತನ್ನ ಆಸೆಯನ್ನು ಈಡೇರಿಸಿಕೊಂಡು ಹೊರಟೋದ್ಲು. ನಾನು ಇದೆಲ್ಲ ನೋಡಬೇಕಾಗಿದೆ. ಯಾಕೆ, ಏನಾಯಿತು? ಶಿವಸ್ವಾಮಿ ಕಾಗದ ಬರೆದಿದ್ದ ಅಲ್ವೇ? ಮಹೇಶ್ ಕೇಳಿದ. ಕಾಗದವೇನೋ ವಸಂತಾಳ ಹೆಸರಿಗೆ ಕ್ರಮವಾಗಿ ಬರ್ತಾ ಇದೆ. ಆದರೂ ಹುಡುಗ ಮುಂಬೈಗೆ ಹೋಗಿ ಒಂದು ವರ್ಷಕ್ಕೆ ಬಂತು. ಪುನಃ ಈ ಕಡೆ ಬಂದೇ ಇಲ್ಲ. ಅವಳನ್ನು ಕರೆಸಿಕೊಳ್ಳುವ ಸುದ್ದಿಯೂ ಇಲ್ಲ. ಮನೆ ಸಿಕ್ಕಿಲ್ವಂತೆ. ಮುಂಬೈಯಲ್ಲಿ ಮನೆ ಸಿಗೋದು ಬಹಳ ಕಷ್ಟವೆಂದು ನಾನು ಕೇಳಿದ್ದೇನೆ. ಕೆಲಸದಲ್ಲಿರುವ ಅನೇಕರು ಸಂಸಾರ ಕರೆಸಿಕೊಂಡಿಲ್ಲ. ಈ ಕಷ್ಟವೇ ಬೇಡವೆಂದು ಕೆಲವರು ಮದುವೆಯೇ ಆಗದೆ ಹಾಯಾಗಿದ್ದಾರೆ. ಅದೆಲ್ಲ ಸರಿ, ಈವರೆಗೆ ಹಾಗೆಂದುಕೊಂಡೇ ನಾನು ನಿಶ್ಚಿಂತೆಯಾಗಿದ್ದೆ. ಮೊನ್ನೆ ನಿನ್ನ ನಾದಿನಿಯ ಮದುವೆಗೆ ಹೋಗಿದ್ದಾಗ ನಿಮ್ಮ ಮಾವ ಶಿವಸ್ವಾಮಿಯ ವಿಷಯದಲ್ಲಿ ಏನೇನೋ ಹೊಡಕು ಮಾತು ಕೇಳಿ ಬರ್ತಾ ಇದೆ. ನೀವು ಸರಿಯಾಗಿ ವಿಚಾರಿಸಿ ಮುಂಬೈಗೆ ಹೋಗಿ ಎದುರಿಗೆ ಮಾತನಾಡಿದ್ರೆ ವಾಸಿ ಎಂದರು.
ಕಾರಣ ಹೇಳಲಿಲ್ವೇ? ಇಲ್ಲ. ಮದುವೆಯ ಮನೆ, ಹೊರಡುವವರ ಗದ್ದಲ. ಹೇಗೋ ಸಂಧಿಯಲ್ಲಿ ಬಿಡುವು ಮಾಡಿಕೊಂಡು ಒಂದು ಕಡೆ ಕರೆದು ಗುಟ್ಟಾಗಿ ಹೇಳಿದ್ರು. ಅದರ ಮೇಲೆ ನಾನು ಇಲ್ಲಿಗೆ ಬಂದ ಕೂಡಲೇ ಒಂದು ಕಾಗದ ಬರೆದೆ. ಹಿಂದೆ 2-3 ಸಲ ಬರೆದಿದ್ದೆ, ಒಂದಕ್ಕೂ ಉತ್ತರವಿಲ್ಲ. ವಸಂತನಿಗೆ ಕಾಗದ ಬರ್ತಿದೆಯಲ್ಲ, ಅವಳನ್ನೇ ವಿಚಾರಿಸಿ. ಅವಳನ್ನ ಏನು ಕೇಳಲಿ? ಮೊನ್ನೆ ಅವನ ಕಾಗದ ಬಂತು, ನಾನೇ ಕರೆದು ಅವಳಿಗೆ ಕೊಟ್ಟೆ. ಹುಡುಗಿ ಪೆಚ್ಚು ಮುಖ ಹಾಕೊಂಡು ಬೇಸರದಿಂದಲೇ ಒಳಗೆ ಹೋದ್ಲು. ಸ್ವಲ್ಪವೂ ಉತ್ಸಾಹ ಕಾಣಲಿಲ್ಲ. ಇದರಲ್ಲಿ ಏನೋ ಇದೆ, ನನಗೆ ಏನು ಮಾಡಬೇಕು ತೋರ್ತಿಲ್ಲ. ನೀವೇನು ಯೋಚಿಸಬೇಡಿ, ನಾನು ಅವಳ ಕೈಯಲ್ಲಿ ಮಾತನಾಡ್ತೀನಿ. ಮಹೇಶ್ ಮಾತು ಮುಗಿಸಿ ಎದ್ದ. ಮಾರನೆಯ ದಿನ ಸಮಯ ಸಾಧಿಸಿ ಮಹೇಶ್ ತಂಗಿ ಒಬ್ಬಳನ್ನೇ ಕರೆದು ಮಾತಿಗೆ ಪೀಠಿಕೆ ಹಾಕಿದ. ವಸಂತ, ನಾನೊಂದು ಮಾತು ಕೇಳಿದರೆ ನಿನಗೆ ಸಿಟ್ಟಿಲ್ಲ ತಾನೇ ಎಂದ. ಅಣ್ಣ ತನ್ನನ್ನು ಅಲ್ಲಿಗೆ ಕರೆದಾಗಲೇ ಏನೋ ವಿಷಯವಿದೆ ಎಂದು ತಿಳಿದಿದ್ಲು ವಸಂತ. ಕುರ್ಚಿಯ ತೋಳಿನ ಬೆತ್ತದ ಹೆಣಿಗೆಯನ್ನು ಎಣಿಸುತ್ತಾ ಕುಳಿತಿದ್ದವಳು ತಲೆ ಎತ್ತಿ, ಏನು ಬೇಕಾದರೂ ಕೇಳಿ, ನನಗ್ಯಾಕೆ ಸಿಟ್ಟು ಎಂದು ಕೇಳಿದ್ಲು. ಶಿವಸ್ವಾಮಿ ಹೊರಟೋಗಿ 1 ವರ್ಷ ಆಯ್ತಲ್ವೇ? ದಿನಗಳನ್ನು ತಿಂಗಳನ್ನು ಎಷ್ಟು ಸಲ ಎಣಿಸಿದ್ಲು, ಆದರೂ ಏನು ತಿಳಿಯದವಳಂತೆ ಆಗಿರಬಹುದು ಎಂದ್ಲು. ನೋವಿನ ಗಾಯಕ್ಕೆ ಉಗುರು ಸೋಕಿದಂತಾಗಿ ತುಡಿತ ಹೆಚ್ಚಿತು. ಅದರ ಉದ್ವೇಗ ಮುಖದ ಮೇಲೆ ಕಾಣಿಸಿತು. ಕಾಗದ ಬರ್ತಾ ಇದೆ ತಾನೆ? ತಿಂಗಳಿಗೊಂದು ಕಾಗದ ಕ್ರಮವಾಗಿ ಬರ್ತಾ ಇದೆ. ನಾನು ಬರೆಯದಿದ್ರೂ ಬರುತ್ತೆ. ಬರಬೇಕಾದದ್ದೇ, ಸಂತೋಷ. ಆದರೆ ಅವನು ಬರುವ ವಿಷಯ ಏನೂ ತಿಳಿಸಿಲ್ವೇ? ಅಪ್ಪ 3 ಕಾಗದ ಬರೆದರಂತೆ, ಒಂದಕ್ಕೂ ಉತ್ತರವಿಲ್ಲ. ಅವರಿಗೆ ಯೋಚನೆಯಾಗಿದೆ. ಅದರಿಂದ ನಿನ್ನ ಕಾಗದದಲ್ಲಿ ಏನಾದರೂ ತಿಳಿಸಿರಬಹುದೇ ಏನೋ ಅಂತ. ವಸಂತಾಳ ಮನಸ್ಸು ಒಂದು ಕ್ಷಣ ಹೊಡೆಯಿತು. ಸಂಕೋಚವನ್ನು ಮೆಟ್ಟಿ ಅವಳ ಒಂಟಿ ಬಾಳಿನ ನೋವು ಮೇಲೆ ಕಾಣಿಸಿತು. ಇದಕ್ಕಾಗಿ ಸುರಿಸಿದ ಕಣ್ಣೀರಿಗೆ ಲೆಕ್ಕವಿದೆಯೇ? ಎಷ್ಟೋ ರಾತ್ರಿಗಳನ್ನು ನಿದ್ರೆ ಇಲ್ಲದೆ ಹಾಸಿಗೆಯಲ್ಲಿ ಹೊರಳುತ್ತಾ ಕಳೆದಿದ್ಲು. ಅಮ್ಮ ಇದ್ದಿದ್ರೆ ಅದರ ರೀತಿ ಬೇರೆ. ನಾಚಿಕೆ ಇಲ್ಲದೆ ಎದೆಯ ದುಗುಡವನ್ನು ಅವಳ ಮುಂದೆ ತೋಡ್ಕೊಳ್ಬೋದಿತ್ತು. ಈಗ ಯಾಂತ್ರಿಕವಾಗಿ ತಿಂಗಳಿಗೊಮ್ಮೆ ಬರ್ತಿದ್ದ ಗಂಡನ ಕಾಗದದ ಸಂಶಯದ ಸುರುಳಿಯನ್ನು ಬಿಚ್ಚೋದಿತ್ತು. ಅದನ್ನು ಯಾರ ಮುಂದಾದರೂ ಹೇಳೋದು ಹೇಗೆ? ಅದು ತಾನಾಗಿ ಈಗ ಅಣ್ಣ ಕೇಳ್ತಿದ್ದಾನೆ, ಹೇಳಿದರೆ ತಪ್ಪೇನು? ಅದರಲ್ಲಿ ಆ ವಿಷಯ ಬರೆಯೋದೇ ಇಲ್ಲ. ಮನೆ ಸಿಕ್ಕಿದೆ ಏನು? ಅದೂ ಗೊತ್ತಿಲ್ಲ. ಅಲ್ಲಿ ಏನು ಮಾಡ್ತಿದ್ದಾನೆ? ಬಿಸ್ನೆಸ್ ಎಂದಿದ. ಎಂಥ ಬಿಸ್ನೆಸ್ ಅದು? ನಿಮಗೆ ಗೊತ್ತಿಲ್ವೇ? ನನ್ನ ಕೇಳ್ತಿದ್ದೀರಿ?
ನಮಗೆ ಗೊತ್ತಿಲ್ಲ. ಬರೆದ್ರೆ ತಾನೇ ಗೊತ್ತಾಗೋದು. ನಿನ್ನೊಬ್ಬಳಿಗೆ ತಾನೇ ಕಾಗದ ಕ್ರಮವಾಗಿ ಬರ್ತಾ ಇರೋದು. ಅದರಿಂದ ಏನಾದರೂ ಗೊತ್ತಿದ್ರೆ ನಿನಗೆ ತಾನೇ. ನನಗೆ ಒಂದು ಗೊತ್ತಿಲ್ಲ. ಆ ಕಾಗದದಲ್ಲಿ ಏನೂ ಇರಲ್ಲ. ನಾನು ಕೇಳುವ ಒಂದು ಪ್ರಶ್ನೆಗೂ ಉತ್ತರ ಇರಲ್ಲ. ಅದೇ ರೀತಿಯ ಕಾಗದ, ಒಂದಕ್ಕೊಂದು ಏನೂ ವ್ಯತ್ಯಾಸವಿಲ್ಲ. ವಸಂತಾಳ ಧ್ವನಿ ಭಾರವಾಗಿ ಮಾತು ನಿಧಾನವಾಯಿತು. ಸೆರಗಿನಿಂದ ಕಣ್ಣು ಒರೆಸಿಕೊಳ್ಳುತ್ತಾ ಮಾತುಗಳಿಗಾಗಿ ಹುಡುಕಿದ್ಲು. ಅವಳ ಕಣ್ಣೀರು ನೋಡಿ ಮಹೇಶನಿಗೆ ಕಸಿವಿಸಿಯಾಯಿತು. ಎದೆ ತುಂಬ ದುಗುಡ ತುಂಬಿಕೊಂಡು ಏನೂ ಆಗದವಳಂತೆ ನಗುನಗ್ತಾ ಓಡಾಡ್ತಾ ಇದ್ದಾಳೆ ಹುಡುಗಿ. ಅವಳು ಹೀಗಿರದೆ ತನ್ನ ಅಳಲನ್ನು ತೋರಿಸಿಕೊಂಡಿದ್ರೆ ಚೆನ್ನಾಗಿತ್ತು. ಆಗ ತಾವು ಸಂದರ್ಭವನ್ನು ಅರಿತುಕೊಂಡು ಏನಾದರೂ ಮಾಡಬಹುದಿತ್ತೇನೋ. ಅವಳ ನಗುಮುಖ ತಮ್ಮ ಆತಂಕಕ್ಕೆ ತೆರೆ ಹಾಕಿತು. ವಸಂತ, ಅಳ್ಬೇಡಮ್ಮ. ಅಲ್ಲಿ ಏನು ಸಂದರ್ಭವೂ ಗೊತ್ತಿಲ್ಲ. ಸರಿಯಾಗಿ ತಿಳ್ಕೊಳ್ಳದೆ ನಾವು ಏನು ಮಾತನಾಡಬಾರ್ದು. ಕಾಗದ ಹಾಕಿದ್ರೆ ಕೆಲಸ ಆಗಲ್ಲ. ನಾನೇ ಹೋಗ್ಬರ್ತೀನಿ. ಒಂದು ವಾರ ರಜೆ ತೆಗೆದುಕೊಂಡ್ರೆ ಸರಿ. ನೀವೇ ಹೋಗ್ತೀರಾ? ಭರವಸೆ ಮೂಡಿ ಕಣ್ಣೀರು ಮರೆಯಾಗಿತ್ತು ವಸಂತಾಳಿಗೆ. ನಾನೇ ಹೋಗ್ತೀನಿ. ರಮೇಶ್ ಅಲ್ಲೇ ಹತ್ತಿರದಲ್ಲಿದ್ದಾನೆ. ಅವನಿಗೂ ಅಲ್ಲಿಗೆ ಬರುವಂತೆ ಬರಿತೀನಿ. ಇಬ್ಬರು ಸೇರಿ ನಿನ್ನ ಗಂಡನ ಕೈ ಕಾಲು ಕಟ್ಟಿ ಎತ್ಕೊಂಡು ಬರ್ತೀವಿ, ಸರಿಯಾ? ರಮೇಶಣ್ಣ ನಿಜವಾಗಿ ಬರ್ತಾನೆಯೇ? ಬಾರದೆ ಏನು ಮಾಡ್ತಾನೆ? ಖಂಡಿತ ಬರ್ತಾನೆ. ಮತ್ತೆ ಈವರೆಗೆ ಒಂದು ಸಲವೂ ಬಂದಿಲ್ಲ. ಅದು ಬೇರೆ ವಿಷಯ. ಅವನಿಗೆ ನಿನ್ ಕಂಡ್ರೆ ತುಂಬ ಪ್ರೀತಿ. ಸಿಟ್ಟು ಏನಿದ್ರೂ ದೊಡ್ಡವರ ಮೇಲೆ. ಅವನು ಬೇರೆ ಜಾತಿಯ ಹುಡುಗಿನ ಮದುವೆಯಾಗಿದ್ದು ಅಪ್ಪನಿಗೆ ಇಷ್ಟವಾಗಲಿಲ್ಲ. ಸಿಟ್ಟಿನ ಹೊತ್ತಿನಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಹೋಗ್ಲಿ ಬಿಡು, ಈಗ ಆ ಹಳೆ ಮಾತೆಲ್ಲ ಯಾಕೆ? ರಮೇಶನನ್ನು ಈ ಸಲ ಎಳ್ಕೊಂಡು ಬರ್ತೀನಿ. ಮತ್ತೆ 3 ದಿನಗಳಲ್ಲಿ ರಜೆ ದೊರಕಿಸ್ಕೊಂಡು ಮಹೇಶ್ ಹೊರಟು ನಿಂತ. ತಂಗಿಯ ತಲೆ ಸವರಿ, ನಿನ್ನ ಗಂಡನಿಗೆ ಏನು ಹೇಳಿ? ಏನಾದರೂ ಸಂದೇಶ ಕೊಡ್ತೀಯಾ? ವಸಂತ ವಾರೆಂಟ್ ಕಳಿಸಿದ್ದಾಳೆ ಎನ್ನಲೇ? ಥೂ, ಹೋಗಿ ಅಣ್ಣ, ನಿಮಗೆ ಎಲ್ಲ ಹಾಸ್ಯ. ಶಿವಸ್ವಾಮಿ ನಿನಗೆ ಬರೆದಿರೋದು ಒಂದು ಕಾಗದ ಕೊಟ್ಟಿರು. ನಿಮ್ಮ ಪ್ರೇಮ ಪತ್ರ ಓದುವ ಮನಸ್ಸಿಲ್ಲ ನನಗೆ. ಆದರೂ ಸಂದರ್ಭ ಹೇಗಿರುತ್ತೋ. ಖಂಡಿತ ಕೊಡ್ತೀನಿ. ಯಾರು ಬೇಕಾದರೂ ಅದನ್ನು ಓದ್ಬೋದು. ನಾಚಿಕೊಳ್ಳುವಂಥ ವಿಷಯ ಏನೂ ಇಲ್ಲ, ವಸಂತ ವಿಷಾದದಿಂದಲೇ ಹೇಳಿದ್ಲು. ಮದುವೆಯಾದ ಹೊಸದರಲ್ಲಿ ಆ ಪತ್ರಗಳು ರಸವನ್ನು ಹೊತ್ತು ಸಿಹಿ ಫಲದಂತೆ ಇರುತ್ತಿದ್ದ. ಅದನ್ನು ಸವಿಯಲು ಅವಳು ಪಡುತ್ತಿದ್ದ ಕಾತುರ. ಇನ್ನೇನು 2 ದಿವಸ ನಮ್ಮ ವಸಂತವನ್ನು ಮಾತನಾಡಿಸುವಂತಿಲ್ಲ. ಕಾಗದ ಬಂದರೆ ಹುಡುಗಿಗೆ ಊಟ ತಿಂಡಿ ಒಂದೂ ಬೇಡ ಎಂದು ಅತ್ತಿಗೆ ರೇಗಿಸುತ್ತಿದ್ದಳಲ್ವೇ? ಅಂದಿಗೂ ಇಂದಿಗೂ ಎಷ್ಟು ವ್ಯತ್ಯಾಸ. ಕೆಲವೇ ದಿನಗಳ ಹಿಂದೆ ತಂದೆ ಅವಳನ್ನು ಕೂಗಿ ಪತಿಯ ಕಾಗದ ಕೊಟ್ಟಾಗ ಯಾಂತ್ರಿಕವಾಗಿ ಕೈ ನೀಡಿರಲಿಲ್ವೇ ಅವಳು? ಯಾವ ಭಾವನೆಯನ್ನು ಎಚ್ಚರಿಸಲಿಲ್ಲ ಆ ಕಾಗದ.
ಬದಲಾಗಿ ನೋವು, ಸಂಶಯ, ಉದಾಸೀನ ಎಲ್ಲವೂ ಒಂದೊಂದಾಗಿ ಅವಳನ್ನು ಹಿಂಡಿ ನಲುಗಿಸಿದವು. ತಂದೆಗೆ ಹೇಳಲೆಂದು ಮಹೇಶ್ ರೂಮಿಗೆ ಹೋದಾಗ ಸುಬ್ಬಣ್ಣ ಆರಾಮವಾಗಿ ಕುರ್ಚಿಯಲ್ಲಿ ಒರಗಿ ತಾರಸಿಯನ್ನು ದಿಟ್ಟಿಸಿದ್ರು. ಆ 3-4 ದಿನಗಳಲ್ಲಿ ಅವರು ಬಹಳ ಸೊರಗಿದಂತೆ ಕಾಣುತ್ತಿದ್ರು. ಮಹೇಶ್ ತಂದೆಗೆ ನಮಸ್ಕರಿಸಿ ಹೋಗಿ ಬರ್ತೀನಿ ಅಂದ. ಒಳ್ಳೇದು, ಹುಷಾರಾಗಿರಪ್ಪ, ಯಾವುದಕ್ಕೂ ದುಡುಕ್ಬೇಡ. ಏನೇ ಅಂದರೂ ನಾವು ಹೆಣ್ಣೆತ್ತಿ ಅಯೋಗ್ಯನಿಗೆ ಒಪ್ಪಿಸಿದಾಗಿದೆ. ಮುಳ್ಳಿನ ಮೇಲೆ ಹರವಿದೆ, ಬಟ್ಟೆನ ಉಪಾಯವಾಗಿ ಬಿಡಿಸ್ಕೋಬೇಕು, ಇಲ್ದಿದ್ರೆ ಹರಿದು ಹೋಗುತ್ತೆ. ಹೌದು, ಅಂದು ದುಡುಕಿ ಮಾಡಿದ ಕೆಲಸಕ್ಕೆ ಈಗ ಇಂದಿನಿಂದ ಪಶ್ಚಾತ್ತಾಪ ಪಡಬೇಕಾಗಿದೆ. ಮಗ ಕಹಿ ಕಾರಿದ. ನೀನು ಏನೇ ಅಂದರೂ ನನಗೆ ಸಿಟ್ಟಿಲ್ಲ. ಪ್ರಾಯಶಃ ನಾನು ನನ್ನನ್ನು ನಿಂದಿಸ್ಕೊಂಡಿರುವಷ್ಟು ನೀವ್ಯಾರೂ ನಿಂದಿಸಲಾರಿ. ಅವಳು ಹಾಸಿಗೆ ಹಿಡಿದು ಮಗಳ ಮದುವೆ ಮಾಡಬೇಕು ಎಂದು ಬೊಬ್ಬೆ ಹಿಟ್ಲು. ಯಾರೋ ಆ ಹುಡುಗನನ್ನು ತೋರಿಸಿದ್ರು. ಹಿಂದು ಮುಂದು ನೋಡದೆ ತಾಳಿ ಕಟ್ಟಿಸ್ಬಿಟ್ಟೆ. ಚೇಚೆ, ಇರ್ಲಿ ಬಿಡು, ಈಗ್ಯಾಕೆ ನೊಂದ್ಕೊಳ್ತೀರಿ? ನಾವಾಗೆ ಅಶುಭವನ್ನು ಯಾಕೆ ಕೋರ್ಬೇಕು? ಶಿವಸ್ವಾಮಿ ಒಳ್ಳೆಯವನೇ ಇರಬಹುದು. ಏನೋ ತಾಪತ್ರಯಕ್ಕೆ ಸಿಕ್ಕಿ ಈ ಕಡೆ ಬರಲು ಸಾಧ್ಯವಾಗಿಲ್ವೇನೋ. ನೋಡೋಣ, ನಾನು ಯಾವುದಕ್ಕೂ ಕಾಗದ ಹಾಕ್ತೀನಿ. ಅತ್ತಿಗೆ ನಾದಿನಿ ಜೊತೆಯಾಗಿ ನಿಂತು ಕೈ ಬೀಸಿದವರು ಗಾಡಿ ಕಣ್ಮರೆಯಾದ ಮೇಲೆ ಒಳಗೆ ಬಂದರು. ವಿಮಲ ಅರ್ಧ ಮಾಡಿದ ಕೆಲಸವನ್ನು ನೆನೆಸಿಕೊಂಡು ಅಡಿಗೆ ಮನೆ ಹೊಕ್ಕಳು. ವಸಂತ ಹಾಸಿಗೆಯ ಸುರುಳಿಯನ್ನು ಹೊರಗಿಕೊಂಡು ಕಣ್ಬಿಟ್ಕೊಂಡೇ ಕನಸು ಕಾಣ್ತಿದ್ಲು. ಅಣ್ಣ ಈ ವೇಳೆಗೆಲ್ಲ ರೈಲ್ ಹತ್ತಿರ್ಬೋದು. ಜಡ ದೇಹ ಹಾಸಿಗೆಗೆ ಅಂಟಿಕೊಂಡಿದ್ರೂ ಮನಸ್ಸು ಎಲ್ಲೆಲ್ಲೋ ಹಾರಾಡುತ್ತಿತ್ತು. ಹಾರುವ ಅಕ್ಕಿಯನ್ನು ಹಿಡಿಯೋರ್ಯಾರು? ಬೇಕೆನಿಸಿದಾಗ ಅದೇ ಬಂದು ಕೊಂಬೆಯನ್ನು ನೆಲವನ್ನು ಆಶ್ರಯಿಸಿ ನಿಲ್ಬೇಕಷ್ಟೆ. ವಸಂತಾಳ ಮನಸ್ಸು ಗರಿಗೆದರಿ ಹಳೆಯದನ್ನೆಲ್ಲ ಅರಸಿ ಓಡಾಡುತ್ತಿತ್ತು. ಅವಳ ನೋಟ ಗೋಡೆಯ ಮೇಲಿದ್ದ ತಾಯಿಯ ಚಿತ್ರವನ್ನು ದಿಟ್ಟಿಸಿತು. ಅಂದು ಅವಳನ್ನು ನೋಡಲೆಂದೇ ಶಿವಸ್ವಾಮಿ ಬಂದ. ಆ ದಿನ ತಾಯಿಯ ಸಂಭ್ರಮ, ತಮ್ಮ ರೋಗವನ್ನು ಮರೆತು ಮನೆ ತುಂಬ ಓಡಾಡಿದರು. ಕೊನೆಗೆ ಸುಸ್ತಾಗಿ ಕುರ್ಚಿಯಲ್ಲಿ ಕುಸಿದು ಕುಳಿತಲೆಂದಲೇ ಎಲ್ಲರನ್ನೂ ಸುತ್ತಾಡಿಸಿ ಸಾಕು ಮಾಡಿಬಿಟ್ಟಿದ್ರು. Please subscribe the channel, like and share. Thank you.